ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Iran ಮತ್ತು Israel ನಡುವಿನ ಕದನಕ್ಕೆ ಅಮೆರಿಕ ಎಂಟ್ರಿ ಕೊಟ್ಟು ನ್ಯೂಕ್ಲಿಯರ್ ಇನ್ಸ್ಟಾಲೇಷನ್ ಗುರಿಯಾಗಿಸ್ಕೊಂಡು Bunker buster ಹಾಕಿದ್ದೇ ತಡ. ಅದು ಡೆಸ್ಟ್ರಾಯ್ ಆಗಿಲ್ಲ, ಬಹಳಷ್ಟು ಕಡೆಗಳಲ್ಲಿ ಧ್ವಂಸ ಮಾಡಿದೆ ಅನ್ನುವ ಸುದ್ದಿಯನ್ನೇ ನೋಡ್ ನೋಡ್ತಾ ಇದ್ದೀರಾ ನೀವು. ಬಟ್ ಅದು ಡೆಸ್ಟ್ರಾಯ್ ಆಗಿಲ್ಲ, ಅಧಿಕೃತವಾಗಿ ಸಿಗ್ತಿರೋ ಮಾಹಿತಿ ಡೆಸ್ಟ್ರಾಯ್ ಆಗಿಲ್ಲ, ಹೊಡೆದಿದ್ದಾರೆ, ಅಲ್ಲಿ ತನಕ ಬಾಯಿ ತನಕ ಹೋಗಿದೆ. ಬಟ್ ಒಳಗಡೆ ಇತ್ತ ಇಲ್ವಾ, ಅಲ್ಲೇ ಉಳಿಸ್ಕೊಂಡಿದ್ರ ಅವ್ರು. ಇಷ್ಟು ದಿನದಿಂದ ಫೋರ್ಡೋ ಮೇಲೆ ಅಟ್ಯಾಕ್ ಮಾಡುತ್ತೆ ಅನ್ನೋ ಸುದ್ದಿ ಗೊತ್ತಿದ್ದು ಕೂಡ ಉಳಿಸ್ಕೊಂಡಿದ್ರ. ಅಕಸ್ಮಾತ್ ಉಳಿಸ್ಕೊಂಡಿದ್ದಿದ್ರು ಅಲ್ಲಿಗೆ ಹೋಗಿ ತಲುಪಿಲ್ಲ ಅನ್ನೋದು ಅಪ್ಡೇಟ್ ಅಲ್ವಾ. ನಿನ್ನೆಯಿಂದ ನಾವು ಅಪ್ಡೇಟ್ ಕೊಟ್ಕೊಂಡೇ ಬಂದಿದ್ದೀವಿ. ಈಗ ನೋಡಿ, ಮೂರನೆಯ ಶಕ್ತಿಯಾಗಿ ಅಮೆರಿಕ ಎಂಟ್ರಿ ಕೊಟ್ಟ ಬೆನ್ನಲ್ಲೇ ನಾಲ್ಕನೆಯ ಶಕ್ತಿ ಎಂಟ್ರಿ ಆಗಿದೆ. ಈಗ ಈ ಯುದ್ಧದ ಅಖಾಡಕ್ಕೆ ಮತ್ತೊಂದು ಬಲಿಷ್ಠ ರಾಷ್ಟ್ರ ಎಂಟ್ರಿ ಕೊಡೋದು ಫಿಕ್ಸ್ ಆಗಿದೆ. ಯಾವ ರೀತಿ ಹಾಗಾದ್ರೆ? ನ್ಯೂಕ್ಲಿಯರ್ ಬಾಂಬ್ ಸಮೇತ ಬಿಗ್ ಅನೌನ್ಸ್ಮೆಂಟ್ ಮಾಹಿತಿ ಕೊಡ್ತಾ ಹೋಗ್ತೀವಿ. ಮಿಸ್ ಮಾಡ್ತಾರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಲ್ಲ. ಎಸ್ ವೀಕ್ಷಕರೇ, ನಿನ್ನೆ ಅಮೆರಿಕ ಏನ್ ಮಾಡ್ತು, ಅನಿವಾರ್ಯ Bunker buster ಹೊಡೆದೇ ಬಿಡುತ್ತೆ ನ್ಯೂಕ್ಲಿಯರ್ ಸೈಟ್ನ ಅನ್ನುವಂಥ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮೇಶನ್ ಅಮೆರಿಕಾಗೂ ಇರಲಿಲ್ಲ. ಬಟ್ ಕೆಳಗಡೆ ನುಗ್ಗು ಹೋಗೋದ್ರಲ್ಲಿ ಇರೋದು ಇನ್ನೂರು ಫೀಟ್ ಕೆಳಗಡೆ ಹೋಗೋದಕ್ಕೆ ಆಪ್ಷನ್ ಇರೋದು Bunker buster ಅಷ್ಟೇ. ಅಷ್ಟು ಹೊಡೆದ್ರು. ಆದರೆ ಯಾವುದೇ ರೇಡಿಯೋ ಆಕ್ಟಿವ್ ಲೀಕೇಜ್ ಡಿಟೆಕ್ಟ್ ಆಗಿಲ್ಲ, ರೇಡಿಯೋ ಆಕ್ಟಿವ್ ರಿಲೀಸಲ್ಲಿ ಯಾವುದೇ ಏರಿಕೆ ಕಂಡು ಬಂದಿಲ್ಲ ಅಂತ ವಿಶ್ವಸಂಸ್ಥೆಯ ನ್ಯೂಕ್ಲಿಯರ್ ವಾಚ್ ಡಾಗ್ಗೆ ಕನ್ಫರ್ಮ್ ಮಾಡಿದೆ. ಸೌದಿ ಅರೇಬಿಯಾ ಹೇಳಿದ್ದು ಅಥವಾ Iran ಹೇಳಿದ್ದು ಬಿಟ್ಟಾಕಿ, ಈಗ ಪಾಕಿಸ್ತಾನಕ್ಕೆ ನಾವು ನ್ಯೂಕ್ಲಿಯರ್ ಸೈಟ್ನ ಬಾಯಿಗೆ ಹೊಡೆದು ಬಂದ್ವಿ, ಸ್ವಲ್ಪ ಏನಾದರೂ ಒಂದು ಸಣ್ಣ ಪುಟ್ಟ ಡ್ಯಾಮೇಜ್ ಆಗಿರಬಹುದು, ಹಂಗಂತ ನ್ಯೂಕ್ಲಿಯರ್ ಅಲ್ಲಿರುವಂಥ ನ್ಯೂಕ್ಲಿಯರ್ ಶಕ್ತಿನೇ ನಾಶ ಆಗೋಯ್ತಾ ಅಂದ್ರೆ ಹೊಡೆದು ಬಂದ್ವಿ ಅಂದ್ರೆ ಭಾರತ ಹೇಳ್ಕೊಂಡಿಲ್ಲ, ಎಕ್ಸ್ಪರ್ಟ್ಗಳು ಹೇಳ್ಕೊಂಡಿದ್ದಾರೆ. Defence experts all over the world ವಿಶ್ಲೇಷಣೆ ಮಾಡಿದ್ದು ಹೌದು, ಹೊಡೆದಿದೆ ಭಾರತ ಅಂತ. ಈಗ ಅಮೆರಿಕ ಹೊಡೆದು ಬಂದಿದೆ, ಟಚ್ ಮಾಡಿ ಬಂದಿದೆ ಅಷ್ಟೇ. ಇದನ್ನ ಸ್ವತಃ Netanyahu ಒಪ್ಕೊಂಡಿರೋದು. ನಾವು Nuclear program Iran ಅಲ್ಲಿ ಕಂಪ್ಲೀಟ್ ಆಗಿ ಎಲಿಮಿನೇಟ್ ಮಾಡಿಬಿಟ್ವಿ ಅಂತ ಹೇಳೋಕ್ಕಾಗಲ್ಲ, ಬಟ್ ಡ್ಯಾಮೇಜ್ ಅಂತೂ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ತುಂಬಾ ಕ್ಲೋಸ್, ನಮ್ಮ ಟಾರ್ಗೆಟ್ಗೆ ಕ್ಲೋಸ್ ಮೂವ್ ಆಗಿದ್ದೀವಿ ಅಂದ್ರೆ ಅರ್ಥ ಏನು? ಹತ್ರಕ್ಕೆ ಮೂವ್ ಆಗಿದ್ದೀವಿ ಅಂತ, ಇನ್ನೂ ಏನೂ ಆಗಿಲ್ಲ. ಅಂತಹ ಕೆಲಸವನ್ನ ಅಮೆರಿಕ ಮಾಡೋದಕ್ಕೆ ಸಾಧ್ಯವಾಗಿಲ್ಲ ಅನ್ನೋದು ಪಕ್ಕ. ಆದರೆ ಈ ಆಕ್ಷನ್ಗೇನೆ ಹಲವು ರಾಷ್ಟ್ರಗಳ ಕಣ್ಣು ಕೆಂಪಾಗಿರೋದು. ಅಮೆರಿಕ ಹೆಂಗೆ ಬರುತ್ತಿಲ್ಲಿ? Israel ಮತ್ತು Iran ನಡುವಿನ ಯುದ್ಧ ಜಾಗತಿಕ ಯುದ್ಧ ನೀತಿಯಲ್ಲಿ ಪಾಲಿಸಬೇಕಾದಂತಹ ಅತ್ಯಂತ ಪ್ರಮುಖ ವಿಚಾರ ಇದು. ಅಧಿಕೃತವಾಗಿ ಇನ್ನೊಂದು ರಾಷ್ಟ್ರ ಎಂಟ್ರಿ ಕೊಡೋ ಹಾಗಿಲ್ಲ. ವಿಶ್ವಸಂಸ್ಥೆ ಕೂಡ ಬಾಯಿ ಮಾತಿಗಾದ್ರೂ ಖಂಡಿಸಿದೆ, ಇನ್ನೇನು ಅವ್ರ ಕಂಟ್ರೋಲಲ್ಲೇ ಇರುತ್ತಲ್ಲ ಅದು, ಆದ್ರೂ ಅದನ್ನು ಖಂಡಿಸಿದೆ. ಇದು ಸರಿಯಾದ ರೀತಿ ಅಲ್ಲ ಅನ್ನುವಂಥದ್ದು ಆಕ್ರೋಶ ಜಗತ್ತಿನಾದ್ಯಂತ ಈಗ ಸಿಡಿದಿರೋದು. ಇದರ ಬೆನ್ನಲ್ಲೇ ರಷ್ಯಾ ಎಂಟ್ರಿ ಕೊಟ್ಟಿರೋದು. Iran ಬೆನ್ನಿಗೆ ನಿಂತಿರೋ ಚೀನಾನಾದ್ರೂ ಅಧಿಕೃತವಾಗಿ ಕಾಲು ಕೆಳಗಿಟ್ಟಿಲ್ಲ, ಆದ್ರೆ ರಷ್ಯಾ ಎಂಟ್ರಿ ಕೊಟ್ಟಿದೆ. ಏನಂತ, ನಾವು ಒಟ್ಟಿಗೆ ಹೊಡಿತೀವಿ, Iran ಜೊತೆಗೆ ಕೈ ಜೋಡಿಸಿ ನಾವು ಕೋಆರ್ಡಿನೇಷನ್ ಅಲ್ಲಿ ಅಟ್ಯಾಕ್ ಮಾಡ್ತೀವಿ ಅನ್ನುವಂಥ ಬಿಗ್ ಅನೌನ್ಸ್ಮೆಂಟ್ ಪುಟಿನಿಂದ ಆಗಿದೆ. ಅಷ್ಟೇ ಅಲ್ಲ, Iran ಗೆ ನ್ಯೂಕ್ಲಿಯರ್ ಬಾಂಬ್ ಕಳಿಸ್ಕೊಡುವಂಥ ರಾಷ್ಟ್ರಗಳು ಬಹಳಷ್ಟಿವೆ ಅನ್ನುವ ಮೂಲಕ ರಷ್ಯಾ ಕೊಡುತ್ತಾ ಅಥವಾ China ಕೊಡುತ್ತಾ, ನಾರ್ತ್ ಕೊರಿಯಾ ಕೊಡುತ್ತಾ, ಯಾರು ಕೊಡ್ತಾರೆ ಅಂದ್ರೆ ಕೆಲವರು ನೇರವಾಗಿ ಆ ಶಕ್ತಿಯನ್ನ ಹೊಂದಿರೋರು, ಕೆಲವರು ಸೀಕ್ರೆಟ್ ಆಗಿ ಡೆವಲಪ್ ಮಾಡಿರೋರು. Israel ಹತ್ರನೂ ಇದೆ ಅಂತಾನೆ ಹೇಳಲಾಗತ್ತಲ್ವಾ, ಅದು ಕೂಡ ಆ ತಯಾರಿಯಲ್ಲಿ ಇದೆ ಅಂತ. ಈಗ ಮೂರ್ನಾಲ್ಕು ರಾಷ್ಟ್ರಗಳು Iran ಗೆ ನ್ಯೂಕ್ಲಿಯರ್ ಬಾಂಬನ್ನು ಅಧಿಕೃತವಾಗಿ ನಾವೇ ಸಪ್ಲೈ ಮಾಡ್ತೀವಿ ಅನ್ನೋ ಮಟ್ಟಿಗೆ ಓಪನ್ ಆಗಿ ಬಿಗ್ ಅನೌನ್ಸ್ಮೆಂಟ್ ಅನ್ನ ರಷ್ಯಾದ ಪುಟಿನ್ ಮಾಡಿರೋದು ಅಮೆರಿಕ ಅಟ್ಯಾಕ್ ಬೆನ್ನಲ್ಲೇ. ಈಗ ಯುಕ್ರೇನ್ಗೆ ಅಮೆರಿಕ ಸಪೋರ್ಟ್ ಮಾಡಿ ರಷ್ಯಾದ ಮೇಲೆ ಬಾಂಬ್ ಹಾಕ್ಸತ್ತೆ ಅಂದ್ರೆ ಯಾಕಾಗಬಾರ್ದು ರಷ್ಯಾ Iran ವಿಚಾರದಲ್ಲಿ ನಾನು ಯಾಕೆ ಅಖಾಡಕ್ಕೆ ಇಳಿಬಾರ್ದು ಅಂತ ಕೇಳ್ತಾ ಇರೋದು. ಸೊ ಈಗ ಮತ್ತೊಂದು ಬಲಿಷ್ಠ ಶಕ್ತಿಯ ಎಂಟ್ರಿ ಈ ಯುದ್ಧದ ಅಂಗಳಕ್ಕೆ, ರಣಾಂಗಣಕ್ಕೆ ಆಗೇ ಬಿಟ್ಟಿದೆ. ಈಗ ಅಲ್ಲಿ ಅಮೆರಿಕದಲ್ಲಿ ಎನ್ ಎಸ್ ಎ ಮೀಟಿಂಗ್, ತುರ್ತು ಸಭೆಯನ್ನ ಕರೆದಿರೋದು. Iran ಬೇರೆ ಪಾರ್ಲಿಮೆಂಟ್ ಅಲ್ಲಿ ಒಂದು ನಿರ್ಧಾರ ತಗೊಂಡಿದೆ, ನೀವು ಕೂಡ ಗಮನಿಸಿರ್ತೀರಾ. ಹಾರ್ಮೋಸ್ ಆ ಸಂಧಿಯನ್ನ, ಜಲಸಂಧಿ, ಜಗತ್ತಿನ ಇಪ್ಪತ್ತು ಪರ್ಸೆಂಟ್ ಆಯಿಲು ಗ್ಯಾಸು ಸರಬರಾಜಾಗುವಂತಹ ಅತ್ಯಂತ ಪ್ರಮುಖವಾದ ಮಾರ್ಗ, ಅದನ್ನ ಕ್ಲೋಸ್ ಮಾಡುವಂಥ ನಿರ್ಧಾರ ಪಾರ್ಲಿಮೆಂಟ್ ಅಲ್ಲಿ ಆಗಿದೆ. ಸೊ ಯಾವುದೇ ಕ್ಷಣದಲ್ಲಿ ಅವರ ಸೇನೆ ಮತ್ತು ಸರ್ಕಾರದ ನಡುವಿನ ಕೋಆರ್ಡಿನೇಷನ್ ಯಾವುದೇ ಕ್ಷಣದಲ್ಲಿ ನಾವು ಕ್ಲೋಸ್ ಮಾಡಬಹುದು ಅನ್ನುವಂಥ ಅನೌನ್ಸ್ಮೆಂಟ್ ಅನ್ನ Iran ಬೇರೆ ಮಾಡಿಬಿಟ್ಟಿದೆ. ಈಗ ಅಮೆರಿಕ ಅಂತಹ ಎಡವಟ್ಟನ್ನೇನಾದ್ರೂ Iran ಮಾಡ್ಕೊಂಡ್ರೆ ಅದು ಇದಕ್ಕಿಂತ ಕಾಸ್ಟ್ಲಿ ಆಗುತ್ತೆ. ಇಷ್ಟು ದಿನ ಏನು ಬಲ ಬಿಚ್ಚಿತೋ Iran ಅದಕ್ಕಿಂತ ಕಾಸ್ಟ್ಲಿ ಆಗುತ್ತೆ ಅನ್ನುವಂಥ ಎಚ್ಚರಿಕೆನ ಮಾರ್ಕೋ ರೂಬಿಯೋ ಕೊಟ್ಟಿದ್ದಾರೆ. ಆ ಥರ ಮಾಡಿದ್ರೆ ಅಮೆರಿಕ ಹೊಡಿಬೇಕಾಗಿಲ್ಲ, ಬೇರೆ ರಾಷ್ಟ್ರಗಳೇ ಹೊಡಿತಾವೆ Iran ಗೆ ಅಂತ. ಯಾಕಂದ್ರೆ ಭಾರತ ಫಾರ್ ಎಕ್ಸಾಂಪಲ್ ನಮ್ ನಮಗೆ ಬೇಕಾಗಿರುವಂಥ ಆಯಿಲ್ ರಿಕ್ವೈರ್ಮೆಂಟ್ ಅಲ್ಲಿ ನಾವು ನಲವತ್ತು ಪರ್ಸೆಂಟ್ ಆಯಿಲು ಗ್ಯಾಸು ಆ ಮಾರ್ಗದಲ್ಲೇ ತರಿಸ್ಕೊಳ್ಳೋದು. China ಅತಿ ಹೆಚ್ಚಿನ ತೈಲವನ್ನ ಅಲ್ಲಿಂದ, ಎಲ್ಲರಿಗಿಂತ ಹೆಚ್ಚು China ಬೇಕು. ಮತ್ತು ಅಮೆರಿಕಾಗೇನು ಅಷ್ಟೊಂದು ಸಮಸ್ಯೆ ಆಗಲ್ಲ, ಬಟ್ ಜಾಗತಿಕವಾಗಿ ಬೆಲೆ ಏರಿಕೆ, ರಿಸೆಷನ್ಗೆ ಇದು ನೇರ ನೇರ ಕಾರಣ ಆಗತ್ತೆ. ಜಪಾನ್ ಇರ್ಬೋದು, ಜರ್ಮನಿ ಇರ್ಬೋದು, ಇಂಡೋನೇಷ್ಯಾ ಇರ್ಬೋದು, ಎಲ್ಲ ರಾಷ್ಟ್ರಗಳು ಕೂಡ ಈ ಜಲಸಂಧಿ, ಈ ಜಲಮಾರ್ಗದಲ್ಲಿ ಅವಲಂಬಿತ ಆಗಿದ್ದಾವೆ. ಅದನ್ನು ಕ್ಲೋಸ್ ಮಾಡಿದ್ರೆ ನಾವು ಹೊಡಿಬೇಕಾಗಿಲ್ಲ ನಿಮಗೆ, ಬೇರೆಯವರೇ ಮಾಡ್ತಾರ ಕೆಲಸನ ಅನ್ನುವಂಥ ಬಿಗ್ ಸ್ಟೇಟ್ಮೆಂಟ್ ಅಮೆರಿಕದಿಂದ ಬಂದಿದೆ. ಅಂದ್ರೆ ಅಮೆರಿಕ ಎಂಟ್ರಿ ಕೊಡಬೇಕಾಗೇ ಇಲ್ಲ, China ಭಾರತನೇ ಸಾಕು Iran ಮೇಲೆ ಒತ್ತಡ ಹಾಕೋಕೆ ಅಂಥ ಕೆಲಸ ಮಾಡಿದ್ರೆ ಅನ್ನುವ ಮೆಸೇಜು. ಈಗ China ಏನ್ ಮಾಡಬಹುದು? ನೇರವಾಗಿ Iran ಯುದ್ಧ ನಿಲ್ಲಿಸ್ಲಿ ಅಂತನೋ ಅಥವಾ ಹಾರ್ಮೋಸ್ ಕ್ಲೋಸ್ ಮಾಡಬಾರ್ದು ಮಾಡಬಾರ್ದು ಅಂತನೋ ಸ್ಟೇಟ್ಮೆಂಟ್ ಕೊಡೋಕ್ಕಾಗಲ್ಲ, ಬಿಟ್ಕೊಟ್ಟಂಗೆ ಆಗ್ಬಿಡತ್ತೆ Iran ನ. ಇಂಥ ಪರಿಸ್ಥಿತಿಯಲ್ಲಿ China Iran ಬಿಟ್ಕೊಡೋಕ್ಕಾಗಲ್ಲ. ಆದ್ರೆ ಒಳಗಿಂದಾನೆ ಪ್ರೈವೇಟ್ ಆಗಿ ಮಾತಾಡಬಹುದು, ಹಾರ್ಮೋಸ್ ಕ್ಲೋಸ್ ಮಾಡುವಂಥ ಕೆಲಸ ಎಲ್ಲ ಮಾಡಬೇಡಿ, ಇದು ಜಗತ್ತಿಗೆ ಮಾರಕವಾಗುವಂಥ ನಿರ್ಧಾರ ಆಗತ್ತೆ ಅಂತ ಒತ್ತಡ ಹಾಕಬಹುದು, ಇಲ್ಲ ಮನವೊಲಿಸಬಹುದು. ಆ ಕೆಲಸ ಅಂತೂ China ಕಡೆಯಿಂದ ಆಗತ್ತೆ, ಭಾರತಕ್ಕಿಂತ ಪ್ರಮುಖವಾಗಿ China ಕಡೆಯಿಂದ ಆಗತ್ತೆ. ಭಾರತ ಸ್ವಲ್ಪ ದಿನ ವೇಟ್ ಮಾಡ್ಬೋದು, ಅಷ್ಟೊತ್ತಿಗೆ ಬೇರೆಯವರಾದ್ರೂ ಆ ಕೆಲಸ ಮಾಡ್ತಾರೆ.
ಸೊ ಇಲ್ಲಿ ಅಂದುಕೊಂಡಂಗಿಲ್ಲ. ಅಮೆರಿಕ ಶಾಂತಿಗೋಸ್ಕರ ನಾನು ಬಾಂಬ್ ಹಾಕಿದೆ ಅಂದ್ರು. ಬಾಂಬ್ ಹಾಕಿಬಿಟ್ರೆ ಏನೆಲ್ಲ ನ್ಯೂಕ್ಲಿಯರ್ ಇನ್ಸ್ಟಾಲೇಷನ್ ಡೆಸ್ಟ್ರಾಯ್ ಮಾಡಿಬಿಟ್ರ? ಅದಾಗ್ಲಿಲ್ಲ ಅವ್ರ ಹತ್ರ. ಬಟ್ ಈಗ ಕೆಣಕು ಬಿಟ್ಟಿದೆ. ಗಾಯ ಆಗಿರುವಂಥ ಹುಲಿಯಂತೆ Iran ಕೆರಳಿ ನಿಂತಿದೆ. ಯಾವಾಗ ಹೊಡಿತಾರೆ? ಅವ್ರ ಏರ್ ಬೇಸ್ಗಳಂತೂ ಜಗತ್ತಿನಾದ್ಯಂತ ಎಲ್ಲ ಕಡೆ ಹರಡ್ಕೊಂಡಿದೆ. ಅಮೆರಿಕದ ಸೇನಾ ನೆಲೆಗಳು ಎಲ್ಲ ಕಡೆ ಎಲ್ಲ ರಾಷ್ಟ್ರಗಳಲ್ಲೂ ಬೀಡು ಬಿಟ್ಟಿರೋದಲ್ವಾ. ಸುತ್ತಮುತ್ತ ಇರುವಂಥ ಇರಾಕ್, ಯು ಎ ಇ, ಬೇರ್ ಬಹ್ರೇನು ಎಲ್ಲ ಕಡೆ ತಮಗೆ ಎಲ್ಲಿ ಅಪ್ರೋಚ್ ಮಾಡೋಕೆ ಆಕ್ಸೆಸ್ ಈಸಿನೋ ಅಲ್ಲಿ ಅಮೆರಿಕದ ಸೇನಾ ನೆಲೆಯನ್ನು ಹೊಡೆದು ಬಿಸಾಕೋಕೆ Iran ಕೂಡ ರೆಡಿಯಾಗಿದೆ ಈಗ. ಸೊ Trump ಹೇಳ್ದಂಗೆ ಮಾಡಿಲ್ಲ, ಎರಡು ವೀಕ್ ಅಂತ ಹೇಳಿದ್ರು, ಸರ್ಪ್ರೈಸ್ ಅಟ್ಯಾಕ್ ಮಾಡಿದ್ರು, ಅದು ಸ್ಟ್ರಾಟಜಿ ಓಕೆ. ಆದರೆ ನ್ಯೂಕ್ಲಿಯರ್ ಸ್ಟೇಷನ್ ಹಿಟ್ ಮಾಡಿದ್ರ ಅಂದ ಮಾತ್ರಕ್ಕೆ ನಾವಂತೂ Nuclear program ಡೆವಲಪ್ ಮಾಡೋದು ನಿಲ್ಲಿಸೋದಿಲ್ಲ ಅಂತ ಓಪನ್ ಆಗಿ ಈ ಸಲ Iran ಘೋಷಣೆ ಮಾಡಿದೆ. ನಮ್ಮ ಹುತಾತ್ಮರು ಯಾರಿದ್ದಾರಲ್ಲ ಈ ನ್ಯೂಕ್ಲಿಯರ್ ಪವರ್ ಡೆವಲಪ್ ಮಾಡಿದವರು, ಅವರ ಶ್ರಮವನ್ನ ನಾವು ನೀರಲ್ಲಿ ಹೋಮ ಮಾಡಲ್ಲ, ನಾವು ಮುಂದುವರಿಸ್ತೀವಿ ಮತ್ತು ಈ ಆಕ್ಷನ್ಗೆ ನಮ್ಮ ರಿಯಾಕ್ಷನ್ ಹೆಂಗಿರತ್ತೆ ನೋಡಿ ಅಂತ ಅನೌನ್ಸ್ ಮಾಡಿದೆ. ಸೊ Iran ಈಗ ನ್ಯೂಕ್ಲಿಯರ್ ವೆಪನ್ ಎತ್ತತ್ತ ಎತ್ತತ್ತ ಅಂದ್ರೆ ಅವರಾಗೆ ಅಲ್ಲ, ರಷ್ಯಾ ತಾವೇ ಕೊಡ್ತೀವಿ ಅಂತಿರೋದ್ರಿಂದಾಗಿ ಇದು ಯಾವ ಹಂತಕ್ಕಾದ್ರೂ ಹೋಗಬಹುದು ಯುದ್ಧ. Israel ನಿಂದ ಈಗ ಆರು ತಿಂಗಳ ಯುದ್ಧಕ್ಕೆ ತಯಾರಿ ಮಾಡಿಕೊಳ್ಳುವಂತ ಘೋಷಣೆ ಮೊಳಗಿದೆ. ಮುಗ್ದು ಹೋಗುತ್ತೆ, ಅಮೆರಿಕ ಎಂಟ್ರಿ ಕೊಟ್ ಕೊಡ್ತವ ಈಗ ಮುಗ್ದೇ ಹೋಗುತ್ತೆ ಅಂದ್ಕೊಂಡಿದ್ರೆ ಇದು ಜಾಸ್ತಿ ಆಗ್ತಿದೆ ಅಮೆರಿಕ ಎಂಟ್ರಿಯಿಂದ ಅನ್ನೋದು ಕ್ಲಿಯರ್ ಆಗ್ತಿದೆ. ಯಾಕಂದ್ರೆ ಈಗ ಭಾರತೀಯರು ನಮಗೆ ನೋಡೋರ್ಗೆ ಸುಮಾರು ಜನ ಅನ್ಸ್ಬೋದು, ಮುಸಲ್ಮಾನ್ ರಾಷ್ಟ್ರ Iran, ಬಹಳಷ್ಟು ಜನರ ಕಮೆಂಟ್ಸ್ ಹಂಗೆ ಇರುತ್ತೆ. ಆದ್ರೆ Iran ನಮಗೆ ಸ್ಟ್ರಾಟಜಿಕ್ ಪಾರ್ಟ್ನರ್, ನಮ್ಮ ಇನ್ವೆಸ್ಟ್ಮೆಂಟ್ ಅವರ ರಾಷ್ಟ್ರದಲ್ಲಿದೆ. China ದು ಬಹಳ ದೊಡ್ಡದಿದೆ ಬಿಡಿ, ನಮ್ಮದು ಇದೆ ಅಲ್ಲಿ. ಮತ್ತು ನಮಗೆ ಬೇರೆ ಬೇರೆ ಕಾರಣಗಳಿಂದಾಗಿ ಬಹಳ ಒಳ್ಳೆ ಪಾರ್ಟ್ನರ್. ಈಗ ಹಿಂದಿನ ಕತೆ ಬೇರೆ, ಈಗಂತೂ Iran ಒಳ್ಳೆ ಪಾರ್ಟ್ನರ್. ಈಗ ನಾವು ಕೆನಡಾನಾದ್ರೂ ನಂಬಬಹುದು, ಅಮೆರಿಕ ನಂಬಕ್ಕಾಗಲ್ಲ. ಕೆನಡಾದಲ್ಲಿ ಖಲಿಸ್ತಾನಿ ಮತ್ತೊಂದು ಎಲ್ಲ ಮರೆತು ಅವರು ಕೂಡ ಖಂಡಿಸಿದ್ದಾರೆ, ನಮ್ಮ ನೆಲದಲ್ಲಿ ಆಗ್ತಿದೆ ಅಂತ ಒಪ್ಕೊಳ್ಳೋ ಮೂಲಕ. ಮತ್ತೆ ಭಾರತ ಅವ್ರ ಜೊತೆ ಹಳೆದೆಲ್ಲ ಮರೆತು ಕೈ ಜೋಡಿಸಿದೆ. ಕೆನಡಾನಾದ್ರೂ ನಂಬಬಹುದು, ಅಮೆರಿಕ ನಂಬಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ನಮ್ಗೆ. ಅವ್ರು ಈಗ ದೊಡ್ಡ ಥ್ರೆಟ್ ಆಗಿರೋದು. Iran ಗಿಂತ ನಮಗೆ ಅಮೆರಿಕ ಡೇಂಜರಸ್ ಅಂತ ಈ ಪರಿಸ್ಥಿತಿಯಲ್ಲಿದೆ. ಹಾಗಾಗಿ China ರಷ್ಯಾ ಆದ್ರೂ ಯಾಕೆ ಮುಗಿ ಬೀಳ್ತಿರೋದು? ಈ ಅಮೆರಿಕ ಕಂಡ್ ಕಂಡಲ್ಲಿ ಕ್ರೆಡಿಟ್ ತಗೊಂಡು ನಾನು ಮತ್ತೆ ಬಲಿಷ್ಠ ಬಲಿ ಬಲಿಷ್ಠ ಅಂತ ಎದೆಯೊಬ್ಬಿಸಿ ಒಬ್ಬಿಸಿ ನಿಲ್ಲೋದಕ್ಕೆ ಬಿಡಬಾರ್ದು ಅಂತಾನೆ ಇವರೆಲ್ಲ ಈಗ ಅಖಾಡಕ್ಕೆ ಧುಮುಕಿರೋದು. ಅಂಥ ಪರಿಸ್ಥಿತಿ ಬಂದ್ರೆ Iran ಜೊತೆಗೂಡಿ ನಾವು ಹೊಡಿತೀವಿ ಅಂತ. ಸೊ ಹೆಂಗ್ ಸರ್ಪ್ರೈಸ್ ಕೊಟ್ರಲ್ಲ ಅಮೆರಿಕ ಎರ ಎರಡು ವಾರ ಅಂತ ಹೇಳಿ ಅದ್ರ ಮರುದಿನಾನೇ ಹೊಡಿತಲ್ಲ, ಅದೇ ರೀತಿ ಈಗ Iran ಕೂಡ ಅವರು ತಕ್ಷಣಕ್ಕೆ ಹೊಡಿತಾರೆ ಅಂತ ಎರಡು ದಿನ ವೇಟ್ ಮಾಡಬಹುದು. ಆದರೆ ಇವರು ಕೂಡ ಸ್ವಲ್ಪ ಗ್ಯಾಪ್ ತಗೊಂಡು Iran ಬಲಿಷ್ಠ ರಾಷ್ಟ್ರಗಳ ಸಹಕಾರದೊಂದಿಗೆ ಧ್ವಂಸ ಮಾಡೋದಕ್ಕೆ ರೆಡಿ ಇದೆ. Israel ಈಗ ಮಧ್ಯದಲ್ಲಿ ಅಮೆರಿಕ ಹೊಡೆದ ಖುಷಿಯಲ್ಲಿ ಆ ಸಂಭ್ರಮಾಚರಣೆಯಲ್ಲಿದೆ. ಆದರೆ ಇದರ ಮುಂದಿನ ಪರಿಣಾಮಗಳು ಅತ್ಯಂತ ಘೋರವಾಗಿರೋದನ್ನ ನಾವು ಊಹೆ ಮಾಡ್ಕೊಳ್ಬಹುದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.